ಭಾರತ್ ಮಾತಾ ಕಿ! ಹರ್ ಘರ್, ಹರ್ ಘರ್, ಹರ್ ಘರ್! ಬಂಧುಗಳೇ, ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವದ ಸಡಗರ ಸಂಭ್ರಮಾಚರಣೆ. ನಮ್ಮೆಲ್ಲರ ಮನೆಗಳಲ್ಲಿ ತಿರಂಗ ಹಾರಾಡಬೇಕು. ನಮ್ಮ ಮನಗಳಲ್ಲಿ ರಾಷ್ಟ್ರಧ್ವಜಕ್ಕೆ ನಾವು ಗೌರವವನ್ನು ಕಲ್ಪಿಸಬೇಕು. ಬಂಧುಗಳೇ, ದೇಶ ಪ್ರೇಮಿಗಳೆಲ್ಲರೂ ಈ ತಿರಂಗವನ್ನು ನಾವು ವಿಶೇಷವಾಗಿ ಗೌರವಿಸ್ತೇವೆ. ನಮಗೆ ಸಮೀಪದ ಅಂಚೆ ಕಚೇರಿಯಲ್ಲಿ ತಿರಂಗ ಲಭ್ಯವಿದೆ. ನೀವೆಲ್ಲರೂ ದಯವಿಟ್ಟು ನಿಮ್ಮ ಸಮೀಪದ ಅಂಚೆ ಕಚೇರಿಗೆ ಹೋಗಬೇಕು. ಅಲ್ಲಿ ಲಭ್ಯವಾಗುವಂಥ ತಿರಂಗವನ್ನು ಸ್ವೀಕರಿಸಿ ನಿಮ್ಮ ಮನೆಗಳಲ್ಲಿ ತಿರಂಗವನ್ನು ಹಾರಾಡಿಸಬೇಕಾಗಿ ತಮ್ಮಲ್ಲಿ ಬಿನ್ನವಿಸಿಕೊಳ್ತಾ ಇದ್ದೇವೆ. ಇದು ಅಂಚೆ ಇಲಾಖೆಯ ಪ್ರಕಟಣೆ. ನಿಮ್ಮ ಸಮೀಪದ ಅಂಚೆ ಕಚೇರಿಯಲ್ಲಿ ಕೇವಲ ಇಪ್ಪತ್ತೈದು ರೂಪಾಯಿಗೆ ನಿಮಗೆ ತಿರಂಗ ಲಭ್ಯವಾಗ್ತದೆ. ಆದ್ದರಿಂದ ತಡ ಮಾಡಬೇಡಿ, ಶೀಘ್ರವಾಗಿ ನಿಮ್ಮ ಸಮೀಪದ ಅಂಚೆ ಕಚೇರಿಗೆ ತೆರಳಿ.